ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇಶದಲ್ಲಿ ಒಂದು ವಿಚಿತ್ರವಾದ ಪ್ರಶ್ನೆ ಎದುರಾಗಿದೆ. ಭಾರತ ಏನಾದರೂ ಸಂಕಷ್ಟಕ್ಕೆ ಅಥವಾ ಭಾರತ ಏನಾದರೂ ಒತ್ತಡಕ್ಕೆ ಅಥವಾ ಭಾರತ ಏನಾದರೂ ಒಂದು ಚಾರಿತ್ರಿಕ ನಿರ್ಧಾರಕ್ಕೆ ಕೈ ಹಾಕಿದಾಗ ಅದರ ಸಂಧಾನಕ್ಕೆ ನಾವು ಅಮೆರಿಕ ಅಧ್ಯಕ್ಷರನ್ನ ನೇಮಕ ಮಾಡಿದೀವಾ? ಇಂಥದ್ದೊಂದು ಪ್ರಶ್ನೆ, ವಿಚಿತ್ರವಾದ ಪ್ರಶ್ನೆ ಎದುರಾಗಿದೆ. ಇದನ್ನು ಹೇಳೋದಕ್ಕೆ ಕಾರಣ ಎಲ್ರಿಗೂ ಕೂಡ ಗೊತ್ತು. ಪಾಕಿಸ್ತಾನದ ಮೇಲೆ ಭಾರತ ಉರಿದು ಬಿದ್ದಾಗ, ಪಾಕಿಸ್ತಾನದ ಉಗ್ರರ ನೆಲೆಗಳನ್ನ ಭಾರತ ಉಡಾಯಿಸ್ತಾ ಇದ್ದಾಗ ಏಕಾಏಕಿ ಟ್ರಂಪ್ ಟ್ವೀಟ್ ಮಾಡ್ತಾರೆ, ಕದನ ವಿರಾಮ ಘೋಷಿಸಲಾಗಿದೆ ಅಂತ. ಯುದ್ಧಕ್ಕೆ ಸಿದ್ಧವಾಗಿರುವುದು ಭಾರತ ಮತ್ತು ಪಾಕಿಸ್ತಾನ, ಕದನ ವಿರಾಮ ಮಾಡುವುದು ಅಮೆರಿಕ ಅಧ್ಯಕ್ಷ ಟ್ರಂಪ್. ಇದು ಹೇಗೆ ಸಾಧ್ಯ? ಇದು ಪ್ರಜಾಪ್ರಭುತ್ವದಲ್ಲಿ ಇಂಥದ್ದೂ ಕೂಡ ಪವಾಡ ಸಾಧ್ಯವಾ? ಅಥವಾ ಭಾರತದ ಪ್ರಜಾಸತ್ತೆಯನ್ನ ಟ್ರಂಪ್ ಸ್ಟೀಲ್ ಮಾಡಿದಾರ? ಇಂಥದ್ದೊಂದು ಮಹತ್ವದ ಪ್ರಶ್ನೆ ಎದುರಾಗಿದೆ. ಈ ವಿಚಿತ್ರ ಪರಿಸ್ಥಿತಿಯ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ, ಗೆಳೆಯರೆ, ಪ್ರಧಾನಿ ನರೇಂದ್ರ ಮೋದಿಯವರು ಪಾಕಿಸ್ತಾನದ ಮೇಲೆ, ಪಾಕಿಸ್ತಾನದ ಉಗ್ರರ ನೆಲೆಗಳನ್ನು ಧ್ವಂಸಗೊಳಿಸುವ ನಿಟ್ಟಿನಲ್ಲಿ ನಡೆಸಿದಂತಹ ಕಾರ್ಯಾಚರಣೆಯನ್ನ, ಸೇನಾ ಕಾರ್ಯಾಚರಣೆಯನ್ನ ನಾನು ಬಣ್ಣಿಸುತ್ತಲೇ, ಜೊತೆಗೆ ಅಂಥದ್ದೊಂದು ಕಾರ್ಯಾಚರಣೆ ಭಾರತದ ಸಾರ್ವಭೌಮತೆಯನ್ನ, ಘನತೆಯನ್ನ, ಸ್ವಾಭಿಮಾನವನ್ನ ಎತ್ತಿ ಹಿಡಿಯುವ ದೃಷ್ಟಿಯಿಂದ ಅನಿವಾರ್ಯ ಆಗಿತ್ತು ಅಂತ ಅದನ್ನ ಪ್ರಶಂಸಿಸುತ್ತಲೇ ಒಂದು ಮುಖ್ಯ ಪ್ರಶ್ನೆಯನ್ನ ಇಲ್ಲಿ ಎತ್ತೋದಕ್ಕೆ ಬಯಸ್ತೇನೆ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಅವರು ಕದನ ವಿರಾಮವನ್ನ ಹೇಗೆ ಬ್ರೇಕಿಂಗ್ ಸ್ಟೋರಿಯಾಗಿ ಕೊಟ್ಟರು? ಎರಡೂ ದೇಶಗಳ ನಡುವೆ ಒಂದು ರೀತಿಯಲ್ಲಿ ಉದ್ವಿಗ್ನತೆಯ ವಾತಾವರಣವಿದ್ದಾಗ ಪಾಕಿಸ್ತಾನದ ವಾಯುನೆಲೆಗಳನ್ನೇ ಭಾರತ ಗುರಿಯಾಗಿಸಿಕೊಂಡು ದಾಳಿಗೆ ಸಜ್ಜಾಗಿದ್ದಾಗ, ಇಂಥದ್ದೊಂದು ಸಂದರ್ಭದಲ್ಲಿ ಏಕಾಏಕಿ ಅಮೆರಿಕ ಅಧ್ಯಕ್ಷ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮದ ಒಪ್ಪಂದ ಆಗಿದೆ ಅಂತ ಶಾಕ್ ಕೊಟ್ಟಿದ್ದು ಯಾಕೆ? ಕದನ ವಿರಾಮ ಆಗಿದ್ದರೆ, ಭಾರತ ಪಾಕ್ ನಡುವೆ ಮಾತುಕತೆ ಆಗಿದ್ದರೆ ಅದನ್ನು ಭಾರತದ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಬೇಕಿತ್ತು, ಅಥವಾ ಎಕ್ಸ್ನಲ್ಲಿ ಹೇಳಬೇಕಿತ್ತು, ಅಥವಾ ಪಾಕಿಸ್ತಾನದ ಅಧ್ಯಕ್ಷ ಪ್ರಧಾನಿ ಅದನ್ನು ಹೇಳಬೇಕಿತ್ತು. ಯಾಕೆ ಅಂತಂದ್ರೆ ಕಾಶ್ಮೀರ ಇರ್ಬೋದು ಮತ್ತು ಇವೆರಡೂ ದೇಶಗಳ ನಡುವಿನ ಸಂಘರ್ಷ ಇರಬಹುದು, ಆ ಎರಡು ದೇಶಗಳಿಗೆ ಬಿಟ್ಟಂತಹ ವಿಚಾರ. ಕದನ ವಿರಾಮ ಮಾಡಿಕೊಳ್ಳೋದು ಬಿಡೋದು ಆ ದೇಶಗಳಿಗೆ ಬಿಟ್ಟ ವಿಚಾರ. ಆ ದೇಶದ ಪ್ರಧಾನಿಗಳು ಅಥವಾ ಆ ದೇಶದ ಉನ್ನತ ಹುದ್ದೆಯಲ್ಲಿರೋರು ಅದನ್ನ ಮಾತಾಡ್ಕೋತಾರೆ, ಆ ದೇಶದ ಇಬ್ಬರು ವಿದೇಶಾಂಗ ಸಚಿವರು ಅದನ್ನ ಮಾತಾಡ್ಕೋತಾರೆ, ಅಥವಾ ಆ ದೇಶದ ಇಬ್ಬರು ಮಿಲಿಟರಿ ಜನರಲ್ಸ್ಗಳು ಅದನ್ನ ಮಾತಾಡ್ಕೋತಾರೆ. ಆದರೆ ಟ್ರಂಪು ಈ ದೇಶದ ಪ್ರಧಾನಿಯ, ಟ್ರಂಪ್ ಈ ದೇಶದ ಅಧ್ಯಕ್ಷರ, ಟ್ರಂಪ್ ಈ ದೇಶದ ವಿದೇಶಾಂಗ ಸಚಿವರ, ಅಥವಾ ಟ್ರಂಪ್ ಈ ದೇಶದ ಮಿಲಿಟರಿ ಜನರಲ್ಲ? ಅವರ ಟ್ವೀಟ್ನಿಂದಾಗಿ ಇಂಥದ್ದೊಂದು ಪ್ರಶ್ನೆ ಎದುರಾಗಿದೆ. ಟ್ರಂಪಿಗೆ ಈ ಅಧಿಕಾರವನ್ನು ಕೊಟ್ಟವರು ಯಾರು? ಪಾಕಿಸ್ತಾನದ ಎದುರು ತನ್ನ ಸಾರ್ವಭೌಮತೆಗೋಸ್ಕರ ರೊಚ್ಚಿಗೆದ್ದು ದಾಳಿ ನಡೆಸಿದ ಭಾರತ ಟ್ರಂಪಿನ ಎದುರು ತಲೆ ಬಾಗ್ತಾ, ಟ್ರಂಪ್ನ ಎದುರು ತನ್ನ ಸಾರ್ವಭೌಮತೆಯನ್ನ ಬಿಟ್ಕೊಡ್ತಾ, ನಮ್ಮ ದೇಶದ ಆಂತರಿಕ ವ್ಯವಹಾರದಲ್ಲಿ ಕೈ ಹಾಕೋದಕ್ಕೆ ಅವ್ರು ಯಾರು? ಇಂಥದ್ದೊಂದು ಮುಖ್ಯವಾದಂತಹ ಪ್ರಶ್ನೆ ಉತ್ತರವಿಲ್ಲದೆ ಹಾಗೆಯೇ ಉಳಿದುಕೊಂಡಿದೆ. ಇದನ್ನ ಹೇಳ್ತಿದ್ದು, ಉತ್ತರವಿಲ್ಲದೆ ಹಾಗೆಯೇ ಉಳಿದುಕೊಂಡಿದೆ. ಇದನ್ನ ಯಾಕೆ ನಾನು ಇವತ್ತು ಇದನ್ನ ಹೇಳ್ತಿದ್ದೀನಿ ಅಂತಂದ್ರೆ, ನಿನ್ನೆ ವಿದೇಶಾಂಗ ಖಾತೆಯ ವಕ್ತಾರರು ಯಾರೇ ಮೂರನೇ ವ್ಯಕ್ತಿ ಮಧ್ಯಸ್ಥಿಕೆಯನ್ನ ವಹಿಸಿಲ್ಲ ಅಂತ ಡಿನೇ ಮಾಡಿದ್ರು. ಟ್ವೀಟ್ ಮಾಡಿರೋರು ಜಗತ್ತಿನ ದೊಡ್ಡಣ್ಣ ಅಮೆರಿಕದ ಅಧ್ಯಕ್ಷ ಟ್ರಂಪ್, ಡಿನೇ ಮಾಡ್ತಿರೋರು ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರರು. ಪ್ರೈಮ್ ಮಿನಿಸ್ಟರ್ ರಾಷ್ಟ್ರವನ್ನು ಉದ್ದೇಶಿಸಿ ಮಾತನಾಡಿದ್ರು. ಅವರು ಇದರ ಬಗ್ಗೆ ಚಕಾರ ಎತ್ತಲಿಲ್ಲ, ಒಂದು ಶಬ್ದವೂ ಹೇಳಲಿಲ್ಲ. ನಿನ್ನೆ ಸೈನಿಕರ ಹತ್ರ ಹೋಗಿ ಅವ್ರನ್ನ ಹುರಿದುಂಬಿಸಿ ಬಂದರು, ಭಾರತ ಗೆದ್ದಿದೆ ಎನ್ನುವ ವಾತಾವರಣವನ್ನು ತೋರಿಸಿದ್ರು, ಆವಾಗಲೂ ಮಾತಾಡಲಿಲ್ಲ. ಯಾಕೆ ಮಾತಾಡ್ಲಿಲ್ವೋ ಅರ್ಥ ಆಗಲಿಲ್ಲ. ಹೀಗೆ ಟ್ವೀಟ್ ಮಾಡಿದ ಟ್ರಂಪು ಮುಂದುವರೆದು ಅವರು ಹೇಳ್ತಾರೆ, ಪರಮಾಣು ಯುದ್ಧವನ್ನ ನಿಲ್ಲಿಸಿದ್ದೀನಿ, ಬಳಕೆಯನ್ನ ನಿಲ್ಲಿಸಿದ್ದೀನಿ ಅಂತ. ಅಂದ್ರೆ ಜಗತ್ತಲ್ಲಿ ಇಂಥದ್ದೊಂದು ಪರಮಾಣು ಸಮರ ಆರಂಭ ಆಗೋದಲ್ಲಿತ್ತು, ಅದನ್ನ ನಿಲ್ಲಿಸಿದ್ದೀನಿ, ನಾನು ಶಾಂತಿ ದೂತ ಅನ್ನುವ ರೀತಿಯಲ್ಲಿ ಅವರನ್ನ ಹೇಳ್ಕೊತಾರೆ. ಅಂದ್ರೆ ಮಧ್ಯಸ್ಥಿಕೆಯ ಮಾತುಕತೆಯ ಮುಖ್ಯಾಂಶಗಳನ್ನ ಅಮೆರಿಕ ಅಧ್ಯಕ್ಷ ಜಗತ್ತಿಗೆ ಸಾರ್ತಾರೆ. ನಮ್ಮ ಪ್ರೈಮ್ ಮಿನಿಸ್ಟರ್ಸು, ನಮ್ಮ ವಿದೇಶಾಂಗ ಸಚಿವ ಏನೂ ಮಾತಾಡಲ್ಲ, ಪಾಕಿಸ್ತಾನದಿಂದಲೂ ಏನೂ ರೆಸ್ಪಾನ್ಸ್ ಬರಲ್ಲ. ಇಂಥ ಪವಾಡ ಹೇಗೆ ಸಾಧ್ಯ? ಇಷ್ಟಕ್ಕೆ ನಿಲ್ಲಲ್ಲ. ವ್ಯಾಪಾರವನ್ನ ನಿಷೇಧಿಸುವ ವಿಚಾರವೂ ಬಳಕೆ ಆಯಿತು ಅಂತ ಟ್ರಂಪ್ ಹೇಳ್ತಾರೆ. ಹಾಗಾದ್ರೆ ಕದನ ವಿರಾಮಕ್ಕೆ ಅಮೆರಿಕ ಭಾರತದ ಮೇಲೆ ಒತ್ತಡ ಹಾಕಿ ಅನಿವಾರ್ಯವಾಗಿ ಕದನ ವಿರಾಮವನ್ನು ಒಪ್ಕೊಳ್ಳುವಂತಹ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತಾ, ನಾವೆಲ್ಲೋ ಒಂದ್ ಕಡೆ ಅಮೆರಿಕದ ಒತ್ತಡಕ್ಕೆ ಸಿಲುಕಿದ್ದೇವೆ. ಇದೊಂದು ದೊಡ್ಡ ಪ್ರಶ್ನೆ. ನಾವು ಹೋರಾಡ್ತಿರೋದು ಸಾರ್ವಭೌಮತೆಯ ವಿರುದ್ಧ, ಸಾರ್ವಭೌಮತೆಗೆ ಧಕ್ಕೆ ತಂದವರ ವಿರುದ್ಧ, ಉಗ್ರರ ವಿರುದ್ಧ. ನಮ್ಮ ಉಗ್ರರ ವಿರುದ್ಧ ನಮ್ಮ ಹೋರಾಟ ಒಂದು ರೀತಿಯಲ್ಲಿ ಅನ್ಕಾಂಪ್ರಮೈಸ್ಡ್, ಒಂದು ರೀತಿಯಲ್ಲಿ ರಾಜಿನೇ ಇಲ್ಲ ಅನ್ನುವಂತಹ ಘೋಷಣೆ ಈ ಹೋರಾಟದಲ್ಲಿ, ಮತ್ತು ಪಾಕಿಸ್ತಾನದ ಎಲ್ಲ ಉಗ್ರರ ನೆಲೆಗಳನ್ನು ಧ್ವಂಸ ಮಾಡ್ತೀವಿ ಎನ್ನುವಂತಹ ಶಪಥ. ಆದರೆ ಬೇರೆ ದೇಶದ ಒಬ್ಬ ಅಧ್ಯಕ್ಷರು ನಮ್ಮನ್ನು ಕೀ ಕೊಟ್ಟ ರೀತಿಯಲ್ಲಿ ಸ್ಟೇಟ್ಮೆಂಟನ್ನು ಮಾಡ್ತೇವೆ ಅಂತಂದರೆ ಇಲ್ಲಿ ಏನೆಲ್ಲ ಆಗ್ತಿದೆ, ಇದಕ್ಕೆ ಉತ್ತರ ಕೊಡೋದು ಯಾರು? ಇಂಡಿಯಾದಲ್ಲಿ ಆಗ್ತಿರೋದಕ್ಕೆ ಇದು ನಿಜಕ್ಕೂ ಒಂದು ಬಿಗ್ ಕ್ವಶನ್ ಮಾರ್ಕ್. ಇದು ಬಿಗ್ ಕ್ವಶನ್ ಮಾರ್ಕ್. ಇದಕ್ಕೆ ಉತ್ತರ ಕೊಡೋರು ಯಾರು ಅಂತಲೇ ಗೊತ್ತಾಗ್ತಾ ಇಲ್ಲ.
ದೇಶದ ಸಾರ್ವಭೌಮತೆಯನ್ನ ಮತ್ತೊಂದು ರೀತಿಯಲ್ಲಿ ಪ್ರಶ್ನಿಸುವ ರೀತಿ ಇದು. ಈಗ ನಿನ್ನೆ ಆ ಅರಬ್ನಲ್ಲಿ ಅಲ್ಲಿಯ ಕಾರ್ಯಕ್ರಮದಲ್ಲಿ ಓಪನ್ ಆಗಿ ಮತ್ತೆ ನಾಲ್ಕನೇ ಬಾರಿಗೆ ಟ್ರಂಪ್ ಹೇಳಿದ್ದಾರೆ, ಎರಡು ದೇಶಗಳು ಒಂದು ಔತಣಕೂಟದಲ್ಲಿ ಪಾಲ್ಗೊಳ್ಬೇಕು, ಒಟ್ಟಿಗೆ ಕೂತು ಊಟ ಮಾಡಬೇಕು, ಸಮಸ್ಯೆಯನ್ನ ಬಗೆಹರಿಸಬೇಕು, ನಾನು ಬೇಕಿದ್ರೆ ಆ ಔತಣಕೂಟವನ್ನು ಹೇಗೆ ಏನು ಎತ್ತ ಅನ್ನೋದಕ್ಕೆ ಮಧ್ಯಸ್ಥಿಕೆ ವಹಿಸೋದಕ್ಕೆ ಸಿದ್ಧ. ಅಂದ್ರೆ ಸಂಧಾನಕಾರ ನಾನು ಹೇಳಿದಂತೆ ಎರಡೂ ದೇಶಗಳು ಕೇಳಿವೆ, ಜಗತ್ತಿನ ದೊಡ್ಡಣ್ಣ, ನಾನು ನಿಜವಾದ ವಿಶ್ವಗುರು, ನಾನು ನಿಜವಾದ ವಿಶ್ವಗುರು ಅಥವಾ ನಾನೇ ನಿಜವಾದ ವಿಶ್ವಗುರು ಅನ್ನುವ ರೀತಿಯಲ್ಲಿ ಅವರು ಮಾತಾಡಿದ್ದಾರೆ. ಡಿನೇಯಲ್ಲು ಮೌನ ಎಲ್ಲದರ ನಡುವೆ ಐದನೇ ಬಾರಿಗೆ ವಾಷಿಂಗ್ಟನ್ನಲ್ಲಿ the fox ನ್ಯೂಸಿಗೆ ಕೊಟ್ಟಿರುವ ಸಂದರ್ಶನದಲ್ಲಿ ಮತ್ತೆ ಇವೆಲ್ಲದನ್ನೂ ರಿಪೀಟ್ ಮಾಡಿದರೆ, ನನ್ನ ಸಂಧಾನದಿಂದಲೇ ಪರಮಾಣು ಅಸ್ತ್ರ ಬಳಕೆ ತಪ್ಪು ಹೋಗಿದೆ ಅನ್ನುವ.
On Saturday, my administration helped broker a full and immediate ceasefire, I think a permanent one, between India and Pakistan, ending a dangerous conflict of two nations with lots of nuclear weapons. And they were going at it hot and heavy, and it was seemingly not going to stop. And I'm very proud to let you know that the leadership of India and Pakistan was unwavering, powerful, but unwavering in both cases, and having these, they really were, from the standpoint of having the strength and the wisdom and fortitude to fully know and to understand the gravity of the situation. And we helped a lot. And we helped also with trade. I said, come on, we're going to do a lot of trade with you guys. Let's stop it. Let's stop it. If you stop it, we're doing trade. If you don't stop it, we're not going to do any trade. People have never really used trade the way I used it, that I can tell you. And all of a sudden they said, I think we're going to stop. And they have. And they did it for a lot of reasons, but trade is a big one. We're going to do a lot of trade with Pakistan. We're going to do a lot of trade with India. We're negotiating with India right now. We're going to be soon negotiating with Pakistan. And we stopped the nuclear conflict. I think it could have been a bad nuclear war.
ಈಗ ಎರಡು ದೇಶಗಳ ನಡುವಿನ ಕಾನ್ಫ್ಲಿಕ್ಟ್, ಮೂರನೇ ದೇಶ ಸಂಧಾನಕ್ಕೆ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಒಂದು ಜಗತ್ತಲ್ಲಿ ಬೇಕಾದಷ್ಟು ನಡೆದಿವೆ, ಎರಡು ದೇಶಗಳ ನಡುವೆ ಮತ್ತೊಂದು ದೇಶ ಸಂಧಾನಕ್ಕೆ ಪ್ರವೇಶ ಮಾಡಿದರೆ ಅದೇನು ತಪ್ಪು ಅಂತ ನಾವೇನು ಹೇಳೋದಕ್ಕಾಗೋದಿಲ್ಲ. ಆದರೆ ಆ ಸಂಧಾನಕ್ಕೆ ಬಳಸ್ಕೊಂಡ ಸಂದರ್ಭದಲ್ಲಿ ಅನೌನ್ಸ್ಮೆಂಟ್ ಏನೇ ಇದ್ರೂ ಆ ಎರಡು ದೇಶಗಳಿಗೆ ಬಿಟ್ಟು ವಿಚಾರ.
ತೀರ್ಮಾನ ಎರಡು ದೇಶಗಳಿಗೆ ಬಿಟ್ಟು ವಿಚಾರ. ಕದನ ವಿರಾಮವನ್ನು ಘೋಷಣೆ ಮಾಡಬೇಕಾಗಿರೋರು ಕದನದಲ್ಲಿ ನಿರತರಾಗಿರುವಂತಹ ದೇಶಗಳು. ಕದನನೇ ಘೋಷಣೆ ಮಾಡಿಲ್ಲ ಭಾರತ. ಭಾರತ ಸೀಸ್ ಫೈರಿಗೆ ಕದನನೇ ಮಾಡಿಲ್ಲ, ಯುದ್ಧವನ್ನೇ ಭಾರತ ಘೋಷಣೆ ಮಾಡಿಲ್ಲ. ಪಾಕಿಸ್ತಾನದ ಉಗ್ರರ ನೆಲೆಗಳನ್ನ ಉಡಾಯಿಸಿದೆ. ಪಾಕಿಸ್ತಾನದ ಮೇಲೆ ಭಾರತ ಯುದ್ಧ ಇಲ್ಲಿವರೆಗೂ ಈಗ ಈ ವಿವಾದದಲ್ಲಿ ಮಾಡಿಲ್ಲ. ಇನ್ನು ಯುದ್ಧದ ಮಟ್ಟಿಗೆ ಪರಿಸ್ಥಿತಿ ಹೋಗ್ತಾ ಇತ್ತು. ಪಾಕಿಸ್ತಾನದ ಉಗ್ರರ ಅಡುಗು ತಾಣಗಳನ್ನ ಭಾರತ ಧ್ವಂಸ ಮಾಡಿದೆ. ಇದು ಉಗ್ರರ ವಿರುದ್ಧ ಸಮರವನ್ನ ಭಾರತ ಘೋಷಣೆ ಮಾಡಿದೆ. ಇಂತಹ ಸಂದರ್ಭದಲ್ಲಿ ಯುದ್ಧ ವಿರಾಮ ಹೇಗಾದೀತು ಅನ್ನೋದು ನನ್ನ ಪ್ರಶ್ನೆ. ಮತ್ತೆ ಟ್ರಂಪ್ ನಾನೇ ಮಧ್ಯಸ್ಥಿಕೆ ವಹಿಸಿದೆ, ನಾನು ವ್ಯಾಪಾರದ ಒತ್ತಡವನ್ನು ಹೇರಿದೆ ಅಂತ ಹೇಗೆ ಹೇಳ್ಕೊಳಕ್ ಸಾಧ್ಯ? ಅವ್ರೇನ್ ಚಿಕ್ಕವರ? ಅಮೆರಿಕ ಅಧ್ಯಕ್ಷರು. ಅಂದರೆ ಎಲ್ಲಿ ನಾವು ಭಾರತ ಯಾವ ಕಡೆಗೆ ಹೆಜ್ಜೆ ಹಾಕ್ತಿದ್ದೀವಿ? ಎಲ್ಲೋ ಒಂದು ಸಾರ್ವಭೌಮತೆಯನ್ನು ಉಳಿಸಿಕೊಳ್ಳುವ ಒಂದು ಹಂತದಲ್ಲಿ ಮತ್ತೊಂದು ಕಡೆ ಏನನ್ನ ನಾವು ಕಳ್ಕೋತಾ ಇದ್ದೇವೆ, ನಮ್ಮ ತನವನ್ನು ನಾವು ಇದೊಂದು ಪ್ರಶ್ನೆ ಎದುರಾಗ. ನಾನು ಟೀಕೆ ಮಾಡಲ್ಲ, ನಾನು ಮೋದಿಯವರನ್ನ ಈಗ ಈ ವಿಚಾರದಲ್ಲಿ ಟೀಕೆ ಮಾಡಲ್ಲ. ಒಂದು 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 ಒತ್ತಡ, ಒಂದು ಥ್ರೆಟ್ಟು, ನೆರೆಯ ದೇಶದಿಂದ ಒಂದು ಥ್ರೆಟ್ಟು ಭಾರತಕ್ಕೆ ಬಂತು ಅಂದಮೇಲೆ, ನಮ್ಮ ನಾಗರಿಕರು 26 ಜನನ ಅಮಾಯಕರನ್ನ ಕೊಂದರು ಅಂತಂದ್ಮೇಲೆ ಅಲ್ಲಿ ಕಾಂಪ್ರಮೈಸ್ ಇಲ್ಲ. ಅವರಿಗೆ ತಕ್ಕ ಪಾಠವನ್ನ ಕಲಿಸಲೇಬೇಕು. ಅದು ಉಗ್ರವಾದ, ಅದು ಕ್ಯಾನ್ಸರ್. ಅದು ಪಾಕಿಸ್ತಾನ ಈ ಕ್ಯಾನ್ಸರ್ ರೋಗವನ್ನು ಹಬ್ಬಿಸುವ ಒಂದು ಕೆಟ್ಟ ಕೊಳಕು ಕೇಂದ್ರ. ಇಡೀ ದೇಶವೇ ಅರಾಜಕತೆ, ನಿರುದ್ಯೋಗ, ಹೀಗೆ ಒಂದು ಕೊಳೆತ ದೇಶ, ಕೊಳೆತ ಮನಸ್ಥಿತಿಯ ದೇಶ. ಅದರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲೇಬೇಕು, ಎರಡು ಮಾತಿಲ್ಲ. ಆದರೆ ಮತ್ತೊಂದು ಕಡೆ ಬೇರೊಂದು ದೇಶದ ವಿಚಾರ ಬಂದಾಗ, ಬೇರೊಂದು ದೇಶದ ಅಧ್ಯಕ್ಷರ ವಿಚಾರ ಬಂದಾಗ ನಾವು ಸಾಫ್ಟ್ ಆಗೋದು ಯಾತಕ್ಕೆ? ಕಾಶ್ಮೀರ ಬೈಲ್ಯಾಟರಲ್ ಇಶ್ಯೂ, ಅದು ದ್ವಿಪಕ್ಷೀಯ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ವಿವಾದ ಮತ್ತು ಅದು ಮೊದಲಿಂದಲೂ ನಡ್ಕೊಂಡ್ ಬಂದಿದೆ. ಬಗೆಹರಿಸ್ಕೋಬೇಕಾದ್ರೂ ಇವೆರಡೂ ದೇಶಗಳು ಬಗೆಹರಿಸ್ಕೋಬೇಕು. ಅದನ್ನ ಒಂದು ಜಾಗತಿಕ ಇಶ್ಯೂವನ್ನಾಗಿ ಮಾಡಿ ಜಗತ್ತಿನ ಗಮನ ಸೆಳೆದು ಜಗತ್ತಿನ ಸಿಂಪತಿಯನ್ನ ತನ್ನ ಕಡೆಗೆ ಇಟ್ಟಿಸ್ಕೊಳ್ಳೋದಕ್ಕೆ ಪಾಕಿಸ್ತಾನ ಪ್ರಯತ್ನ ಪಡ್ತಾ ಇದೆ. ಭಾರತ ಅದಕ್ಕೆ ಬಿಡ್ತಾ ಇಲ್ಲ, ಜಾಗತಿಕ ಇಶ್ಯೂವನ್ನಾಗಿ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಆದರೆ ಈಗ ಟ್ರಂಪ್ ಮಧ್ಯಪ್ರವೇಶದಿಂದ, ಟ್ರಂಪ್ ಟ್ವೀಟ್ಗಳಿಂದ, ಟ್ರಂಪ್ ಹೇಳಿಕೆಗಳಿಂದ ಕಾಶ್ಮೀರ ಒಂದು ಜಾಗತಿಕ ಇಶ್ಯೂ ಆಗುತ್ತಾ? ಅಂದರೆ ಒಂದು ನ್ಯೂಟ್ರಲ್ ಆಗಿರುವಂತಹ, ಅಂದರೆ ಎರಡೂ ದೇಶಗಳಿಗೆ ಸಂಬಂಧಪಡದ ಜಾಗದಲ್ಲಿ ಅದು ಚರ್ಚೆ ಆಗುತ್ತಾ? ಮತ್ತು ಇದಕ್ಕೆ ಸಂಬಂಧಪಡದ ವ್ಯಕ್ತಿಗಳು ಮಧ್ಯಪ್ರವೇಶ ಮಾಡ್ತಾರ? ನಿಜವಾದ ಬಿಕ್ಕಟ್ಟು ಈಗ ಶುರುವಾಗುತ್ತೆ.
ಈ ಡೆವಲಪ್ಮೆಂಟಿಂದ ನಿಜವಾದ ಬಿಕ್ಕಟ್ಟು ಈಗ ಶುರುವಾಗುತ್ತೆ. ಇದನ್ನು ಕೇಳಬೇಕಾಗತ್ತೆ. ಮೋದಿಯವರ ಕೈ ಬಲಪಡಿಸ್ತಾ, ಮೋದಿಯವರು ಪಾಕಿಸ್ತಾನದ ವಿರುದ್ಧ ಕೈಗೊಂಡ ಕಠೋರ ಕ್ರಮಗಳಿಗೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ, ಹಾಗೇನೆ ಪ್ರತಿ ಹಂತದಲ್ಲೂ ಆಲ್ ಪಾರ್ಟಿ ಮೀಟಿಂಗು ಮತ್ತು ಸಹಕಾರವನ್ನು ಪಡೆದಂತಹ ಆಡಳಿತಾರೂಢ ಪಕ್ಷ ರಾಜಕೀಯ ಮಾಡಲಿಲ್ಲ. ಪ್ರತಿಪಕ್ಷಗಳು ಈ ವಿಚಾರದಲ್ಲಿ ರಾಜಕೀಯ ಮಾಡಲಿಲ್ಲ, ಸರ್ಕಾರದ ಜೊತೆಗೆ ನಿಂತು, ದೇಶದ ಪರವಾಗಿ ನಿಂತು. ಆದರೆ ಏನಾದರೂ ಒಂದು ಪಾಲಿಸಿ ಡಿಸಿಷನ್ ತಗೋಬೇಕಾದ್ರೆ ಪ್ರತಿಪಕ್ಷಗಳನ್ನಾದ್ರೂ ವಿಶ್ವಾಸಕ್ಕೆ ತಗೋಬೇಕಾದ್ರೆ ಅದಂತೂ ಆಗಲೇ ಇಲ್ಲ. ಕದನ ವಿರಾಮ ಘೋಷಣೆ ಮಾಡ್ಬೇಕಾದ್ರಾಗ್ಲಿ, ಆ ನಂತರದ ವಿದ್ಯಮಾನವನ್ನಾಗ್ಲಿ, ಏನಾಯ್ತು ಅಂತ ಸೀಸ್ ಫೈರ್ ಮಾಡ್ಬೇಕಂತ ಸಂದರ್ಭದಲ್ಲಿ ವಿರೋಧ ಪಕ್ಷಗಳಿಗೆ ಎಕ್ಸ್ಪ್ಲೈನ್ ಮಾಡ್ಬೇಕಲ್ವ ಆಲ್ ಪಾರ್ಟಿ. ಮತ್ತು ಈ ದೇಶದ ಸಾರ್ವಭೌಮತೆಯ ಸಂಕೇತವಾದಂತಹ ಪಾರ್ಲಿಮೆಂಟಿಗೆ ಆನ್ಸರಬಲ್ ಅಲ್ಲ, ಯಾವುದೂ ಆಗಲಿಲ್ಲ. ಇದಕ್ಕೆ ಅಕೌಂಟಬಿಲಿಟಿ ಅಂತ ಕರೀತೇವೆ. ಅಂದ್ರೆ ಪಾರ್ಲಿಮೆಂಟಿಗೆ ಅಕೌಂಟಬಲ್ ಆಗಿರೋದು ಅಂದ್ರೆ ದೇಶದ ಜನರಿಗೆ ಅಕೌಂಟಬಲ್ ಆಗಿರೋದು ಅಂತ. ನಾನು ಇಂತಹ ಕ್ಲಿಷ್ಟ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವನ್ನ ಟೀಕೆ ಮಾಡಕ್ಕೆ ಹೋಗಲ್ಲ. ಎಂತಹ ಕಠಿಣ ಸಂದರ್ಭ ಬಂದರೂ ಕೂಡ ನಮ್ಮ ಧೀರೋದಾತ್ತತೆಯನ್ನ ಮೆರೆಸುತ್ತಾ, ನಮ್ಮ ಸ್ವಾಭಿಮಾನದ ಸಂಕೇತವಾಗಿ ಪಾಕಿಸ್ತಾನದ ವಿರುದ್ಧ ಹೋರಾಟವನ್ನು ನಡೆಸುತ್ತಿರುವ ಸೈನಿಕರಿಗೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸುತ್ತಾ, ಹಾಗೆಯೇ ಬೇರೆ ವಿಚಾರದಲ್ಲೂ ಕೂಡ ಭಾರತ ತನ್ನ ಘನತೆಯನ್ನು ಉಳಿಸ್ಕೋಬೇಕು, ತನ್ನ ಸಾರ್ವಭೌಮತೆಯನ್ನು ಉಳಿಸ್ಕೋಬೇಕು ಅನ್ನೋದನ್ನ ನಾನು ಬಯಸ್ತೇನೆ. ಹೀಗಾಗಿ ಉತ್ತರವಿಲ್ಲದ ಈ ಪ್ರಶ್ನೆಗಳಿಗೆ ಉತ್ತರ ಯಾವಾಗ ಸಿಗುತ್ತೆ ಅನ್ನುವ ಪ್ರಶ್ನೆಯೊಂದಿಗೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.